Headlines presented by Chakote, ಸ್ವಾದ, ಗುಣಮಟ್ಟ ಮತ್ತು ವಿಶ್ವಾಸ 30 ವರ್ಷದಿಂದ.
ಬಿಎಸ್ವೈ ಕಂಟ್ರೋಲ್ಗೆ IT ದಾಳಿ ಅನ್ಸುತ್ತೆ, ಕೆಲವರನ್ನ ರಕ್ಷಣೆ ಮಾಡಲಾಗಿದೆ ಅಂದ್ರು ಡಿಕೆಶಿ. ದಾಳಿ ಹಿಂದೆ ರಾಜಕೀಯ ವಾಸನೆಯಿಂದ ಸಿದ್ದರಾಮಯ್ಯ. IT ದಾಳಿ ಯಡಿಯೂರಪ್ಪಗೆ ಸಂಬಂಧಪಟ್ಟಿಲ್ಲ, ಯಾರು ಯಾವ ಪಕ್ಷ ಅಂತ IT ನೋಡಲ್ಲ, ಯಾರೇ ತಪ್ಪು ಮಾಡಿದ್ರು ಶಿಕ್ಷೆಯಿಂದ ಬಿಜೆಪಿ ಲೀಡರ್ಸ್. ಸೋಮಶೇಖರ್ ಮನೆ ಮೂಲೆ ಮೂಲೆಯಲ್ಲಿ IT ತಲಾಶ್, 6 ಅಧಿಕಾರಿಗಳಿಂದ ದಾಖಲೆಗಳ ಪರಿಶೀಲನೆ, ಗುತ್ತಿಗೆದಾರ ಡಿವೈ ಉಪ್ಪಾರ್ಗೆ ಕ್ಲೀನ್ ಚಿಟ್. ಉತ್ತರ ಪ್ರದೇಶದಲ್ಲಿ ಹಿಂಸಾಚಾರ ಪ್ರಕರಣ, ಪೊಲೀಸರಿಗೆ ಶರಣಾದ ಮಂತ್ರಿ ಮಗ ಆಶೀಶ್ ಮಿಶ್ರಾ, 4 ಅಂಶಗಳ ಆಧಾರದ ಮೇಲೆ ವಿಚಾರಣೆ. ರಾಜ್ಯದ ಹಲವೆಡೆ ವರುಣನ ಅವಾಂತರ, ಆಸ್ಪತ್ರೆ ಮನೆಗಳಿಗೆ ನೀರು ನುಗ್ಗಿ ಜನರ ಪರದಾಟ. ಕೋಲಾರದಲ್ಲಿ ನೀರಲ್ಲಿ ಕೊಚ್ಚಿ ಹೋದ ಬೈಕ್ ಸವಾರನ ರಕ್ಷಣೆ. ನಮಸ್ಕಾರ, ಇದು ಮಧ್ಯಾಹ್ನದ ಅಗ್ರ ವಾರ್ತೆ. ನಾನ್ ಶರ್ಮಿತಾ ಶೆಟ್ಟಿ. ಬೆಂಗಳೂರು ನಗರ ಜಿಲ್ಲಾ ಉಸ್ತುವಾರಿಗೆ ಪೈಪೋಟಿ ಜೋರಾಗಿ ನಡೀತಾ ಇದೆ. ಹೊಸ ಪ್ರಸ್ತಾಪವನ್ನ ಇಟ್ಟಿದ್ದಾರೆ ಸಚಿವ ವಿ ಸೋಮಣ್ಣ. ಬೆಂಗಳೂರಿಗೆ ಇಬ್ರು ಉಸ್ತುವಾರಿಗಳನ್ನ ನೇಮಕ ಮಾಡ್ಲಿ ಅಂತ ಬಹಿರಂಗವಾಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಸೋಮಣ್ಣ. ಈಗ ಸಾಕಷ್ಟು ಜನ ರೇಸಲ್ಲಿದ್ದಾರೆ, ಪೈಪೋಟಿಲಿದ್ದಾರೆ. ಪ್ರತಿ ಬಾರಿನೂ ಅಷ್ಟೇ, ಯಾರದೇ ಸರ್ಕಾರ ಬರ್ಲಿ ಬೆಂಗಳೂರು ಉಸ್ತುವಾರಿಗೆ ಪೈಪೋಟಿ ನಡೀತಾಲೇ ಇರುತ್ತೆ. ಇನ್ನು ಹಂಚಿಕೆ ಆಗದೆ ಇರೋದ್ರಿಂದ ಸೋಮಣ್ಣ ಅವರೇ ಈಗ ಹೊಸ ಬೇಡಿಕೆಯನ್ನ ಪ್ರಸ್ತಾಪ ಮಾಡಿದ್ದಾರೆ. ನನಗರ್ಧ ಬೆಂಗಳೂರು, Ashokಗೆ ಅರ್ಧ ಬೆಂಗಳೂರು ಕೊಡ್ಲಿ. ನಾನ್ ಸಚಿವ ಆಗಿದ್ದಾಗ ಅಶೋಕ್ ಇನ್ನು MLA ಕೂಡ ಆಗಿರ್ಲಿಲ್ಲ. ಆರ್ ಅಶೋಕ್ ವಿರುದ್ಧ ಸಚಿವ ಸೋಮಣ್ಣ ಗುಡುಗಿದ್ದಾರೆ. ನಾನ್ ಸಭೆ ಕರೆದಿದ್ದೆ, ಆದ್ರೆ ಅಶೋಕ್ ಬಂದಿರ್ಲಿಲ್ಲ, ನಾನೇನ್ ಮಾಡ್ಲಿ? ಅವ್ರು ಸಭೆ ಕರೆದ್ರೆ ನಾನ್ ಹೋಗ್ತೀನಿ, ಅವ್ರು ಬರ್ಲಿಲ್ಲ ಅಂದ್ರೆ ನಮ್ಮ ಕಾರ್ಯಕರ್ತರಿಗೆ ನಾನ್ ಮನೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ಪ್ರಸ್ತಾಪ ಮಾಡಿರೋದು ನಾನು ಸೀನಿಯರ್ ಅನ್ನೋ ವಿಚಾರವನ್ನ ಸೋಮಣ್ಣ. ಹಾಗಾದ್ರೆ ಸೋಮಣ್ಣ ಏನ್ ಹೇಳಿದ್ದಾರೆ ನೋಡೋಣ.
ನಾನು ಹೋದ ಸಾರಿ ಯಡಿಯೂರಪ್ಪನವರು ಇದ್ದಾಗ ಅವರೇ ಉಸ್ತುವಾರಿಗಳಿದ್ರು, ಇವಾಗೂ ಅವರೇ ವಹಿಸ್ಕೊಳ್ಳೋದಾದ್ರೆ ನಮ್ದೇನು ತಕರಾರಿಲ್ಲ. ಆದರೆ ಪರಮಾಧಿಕಾರ, ಮುಖ್ಯಮಂತ್ರಿಗಳ ಪರಮಾಧಿಕಾರ, ಯಾರನ್ನ ಉಸ್ತುವಾರಿ ಮಾಡಬೇಕು, ಏನು ಮಾಡಬೇಕು, ಯಾರ ಅನುಭವ ಏನು ಅಂತ ಅವರ ಪರಮಾಧಿಕಾರ. ಅದಕ್ಕೆ ನಾನು ಎಲ್ಲ ಒಂದು ಕಡೆ ಮೂಗು ತೂರಿಸುವಂಥ ಕೆಲಸ ಮಾಡೋದಿಲ್ಲ. ಆದರೆ ನಾನು ಬೆಂಗಳೂರು ನಗರದ ಮಂತ್ರಿ ಆಗಿದ್ದವನು, JH Patel ಗೌರ್ಮೆಂಟ್ನಲ್ಲಿ ಎಲ್ಲಕ್ಕಿಂತ ಜಾಸ್ತಿ ಅರ್ಹತೆ ಇದೆ, ನನ್ನನ್ನು ಕನ್ಸಿಡರ್ ಮಾಡಿ ಅಂತ ನಾನು ಈಗಾಗಲೇ ಮುಖ್ಯಮಂತ್ರಿಗಳು ಕೇಳಿರೋದು ನಿಜ. ಅದು ಬಿಟ್ಟು ಎಲ್ಲ ಒಂದು ಕಡೆ ನಮ್ಮಲ್ಲಿ ಏನೇನೋ ಆಗಿದೆ, ಎತ್ತೆತ್ತೋ ಆಗಿದೆ, ಅವೆಲ್ಲವೂ ಸುಳ್ಳು. ಒಂದು ಸತ್ಯ, ಎಲ್ಲಿ ಬುದ್ಧಿವಂತರು ಇರ್ತಾರೋ ಅಲ್ಲಿ ಚರ್ಚೆಗಳು ಇರ್ತವೆ. ಎಲ್ಲಕ್ಕಿಂತ ಸೀನಿಯರು ಇವತ್ತೇನು ಅಶೋಕ ಇದ್ದಾನೆ, ಅಶೋಕ MLA ಆಗಿದ್ದಾಗ ನಾನು ಮಂತ್ರಿ ಆಗಿದ್ದೆ. ಅಶೋಕ MLA ಆಗಿರಲ್ಲ, ನಾನು ಮಂತ್ರಿ ಆಗಿದ್ದೆ, ಬೆಂಗಳೂರು ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದೆ. ಹಾಗಂದ್ಬಿಟ್ಟು ನನಗೆ ದುರಹಂಕಾರ ಇಲ್ಲ. ನನಗೆ ಪಕ್ಷ ನಾನು ಕರೆದಿದ್ದೆ ಅವತ್ತು, ನಮ್ಮ ಪಕ್ಷದ ಶಾಸಕರು, ನನ್ನ ಪಕ್ಷದ ಮಂತ್ರಿಗಳನ್ನ ಕರೆದಿದ್ದೆ. ಅದರೊಳಗೆ ಒಂದು 3-4 ಜನ ಬರಕ್ಕಾಗೋಲ್ತಂದ್ರು ಬಾಕಿಯವರು ಅಶೋಕರ್ಗೂ ಹೇಳಿದ್ದೆ, ನಾನೇ ಸ್ವತಃ ಹೇಳಿದ್ದೆ. ಅವರು ಚಿಕ್ಕಮಂಗ್ಳೂರಿನಲ್ಲಿ ಇದ್ದೀನಿ ಅಂತ ಹೇಳಿದ್ರು ಅವರು ಪಯ್ಯಗಳು ಯಾರೋ. ಹಾಗಾಗಿ ಏನ್ ಅಶೋಕ್ ಅಂದ್ರೆ ನಾವು ಬೆಂಗಳೂರು ನಗರದಲ್ಲಿ ನನ್ನ ಇಲಾಖೆ ಬಗ್ಗೆ ಮಂತ್ರಿ ಕರೆದ್ರೆ ಅದು ವಿರೋಧನ, ಅಶೋಕ ಕರೆದ್ರೆ ವಿರೋಧನ? ನಾನು ಕರೆದ್ರೆ ಎಲ್ಲ ಕರೆದ್ರೆ ಹೋಗ್ತೀವಿ ನಾವು, ಫ್ರೀ ಆಗಿದ್ದಾಗ ಹೋಗ್ತೀವಿ, ಇಲ್ದವ್ರು ಇಲ್ಲ ಕೆಲವರು. ಅದಕ್ಕೋಸ್ಕರ ಅಶೋಕ ಬರ್ದವ್ರು ನಾನು ಅವ್ರು ಕರೀತಾರೆ, ನಾನು ಹೋಗ್ದವ್ರೆ ನನಗೆ ಲಾಸೇ ವಿನ ಇನ್ನೊಬ್ರಿಗೆ ಏನು ಲಾಸ್ ಇಲ್ಲ. ಅಶೋಕ ಬರಲ್ಲ ಅಶೋಕನ ಲಾಸು, ಇನ್ನೊಬ್ರು ಬರ ಇನ್ನೊಬ್ರು ಲಾಸು, ಅವ್ರು ಕೊಡೋ ಮನೆಯನ್ನ ಇನ್ನೊಬ್ರು ಕೊಡ್ತೀನಿ ನಮ್ಮ ಕಾರ್ಯಕರ್ತರಿಗೆ, ನನಗೇನಾಗಬೇಕು? ನಾವು ಕರೆದಿದ್ದು ಯಾವುದೇ ಕಾರಣಕ್ಕೆ ರಾಜಕಾರಣ ಇಲ್ಲ. ನಮ್ಮ ಬೆಂಗಳೂರು ನಗರದಲ್ಲಿರ್ತಕ್ಕಂಥವ್ರು ಉಸ್ತುವಾರಿ ಸಚಿವರಾಗ್ತಕ್ಕಂಥದಕ್ಕೆ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಹೊಸ ಪೀಠಿಕೆ ಹಾಕಿದ್ರು, ಅವರೇ ಇಟ್ಕೊಂಡಿದ್ರು. ಇವ್ರಿಗೂ ನೀವೇ ಇಟ್ಕೊಳ್ಳಪ್ಪ ಅಂತ ಹೇಳಿದ್ದೀವಿ. ಇಲ್ಲ ಯಾರಿಗಾರು ಕೊಡೋದಾದ್ರೆ ನಮ್ದೇನು ತೊಂದರೆ ಇಲ್ಲ. ಕೊಡುವಾಗ ಎಲ್ಲರಿಗಿನ್ನ ಸೀನಿಯರ್ ಅಪ್ಪ ನಾನು ಬೆಂಗಳೂರು ನಗರಕ್ಕೆ. ನಿನ್ನ ಅಂಡರ್ ಪಾಸ್ಗಳಿರ್ಬೋದು, ಫ್ಲೈಓವರ್ಗಳಿರ್ಬೋದು, ಮೇಲು ಸೇತುವೆಗಳಿರ್ಬೋದು, ಕಾವೇರಿ ಇರ್ಬೋದು, ರೆವಿನ್ಯೂ ಪಾಕೆಟ್ಗಳಿರ್ಬೋದು, ಮೆಟ್ರೋ ಯೋಜನೆ ಎಲ್ಲವೂ ಕೂಡ ಸೋಮಣ್ಣನ ಕಾಲದಲ್ಲಿ ಹಿಂದೆ ನಾನು ಮಂತ್ರಿ ಆಗಿದ್ದಾಗ ತಂದು. ನೀವು ಇನ್ನೂ ಪಾಪ ಅವ್ರು ಚಿಕ್ಕ ಹುಡುಗರಿದ್ರಿ, ಹಾಗಾಗಿ ನನಗೆ 70+ ಇವಾಗ. ಹಾಗಾಗಿ ದಯಮಾಡಿ ತಾವು ಎಲ್ಲರಿಗಿನ್ನ ಸೀನಿಯರ್ ಹೈ ಕ್ಲಾಸಾಗಿ ನಡೆಸ್ತೀನಿ. ನಮ್ಮ ಗಾಡಿ ಇನ್ನೂ ಕೂಡ ಇವತ್ತು ಕೂಡ 12 10 ಬೆಂಜಿಂದಾಗಿದೆ, ನಮಗೆ ಕೊಡಿ ಅಂತ ಹೇಳಿರ್ತೀವಿ ಅಷ್ಟೇನೆ, ಅದಕ್ಕೆ ಬಿಟ್ಟಿಲ್ಲ. ಹೇಳೋಣ, ಅಶೋಕ ಅವನ ಹೆಸರೇ ಅಶೋಕ, ಅವರ ಅಪ್ಪ ಅಮ್ಮ ದೇನಕ್ಕೆ ಇಟ್ಟರೋ ಗೊತ್ತಿಲ್ಲ ನನಗೆ, ಅದನ್ನು ಅವ್ರಿಗೆ ಕೇಳಬೇಕು. ಅವನು ಸಾಮ್ರಾಟ ಚಕ್ರವರ್ತಿ, ಸಾಮ್ರಾಟ ಚಕ್ರವರ್ತಿ ಕೆಲಸನೇ ಬೇರೆ, ನನ್ನ ಕೆಲಸನೇ ಬೇರೆ. ನಾನು ಸಾಮಾನ್ಯ ಜನರು ಒಡನಾಡ್ತಲಿದ್ದೀನಿ. ಅಶೋಕ ಇವತ್ತು ವಿಶ್ವನಾಥ್ ಅವರು ಹೇಳಿರ್ತಕ್ಕಂಥದ್ದನ್ನು ಅದು ಅವರಿಗೆ ಯಾವ ರೀತಿ ದುಗುಡ ಇದೆಯೋ ನನಗದು ಗೊತ್ತಿಲ್ಲ. ಆದರೆ ಬೆಂಗಳೂರು ನಗರದ ರಾಜ್ಯದ ಎಲ್ಲ ಶಾಸಕರು ಮಂತ್ರಿಗಳು ಒಗ್ಗಟ್ಟಾಗಿದ್ದೀವಿ. ಕೆಲವು ಸಮಸ್ಯೆಗಳನ್ನು ಬುದ್ಧಿವಂತರಿದ್ದಾಗ ಚರ್ಚೆ ಮಾಡ್ತೀವಿ. ಆದ್ರಿಂದ ಅಶೋಕ ಬೇರೆ, ಅಶ್ವತ್ಥನಾರಾಯಣ ಬೇರೆ, ಸೋಮಣ್ಣ ಬೇರೆ, ಅರವಿಂದ ಬೇರೆ, ಮತ್ತೊಬ್ರು ನಾವು.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸಂಜಯ್. ಸಂಜಯ್, ಪೈಪೋಟಿ ಹಿಂದಿನಿಂದಲೂ ನಡೀತಾ ಇತ್ತು, ಈಗ ಅರ್ಧ ಅರ್ಧ ಅನ್ನೋ ವಿಚಾರವನ್ನ ಸೋಮಣ್ಣ ಪ್ರಸ್ತಾಪ ಮಾಡಿದ್ದಾರೆ. ಇಲ್ಲಿ ಗಮನಿಸಬೇಕಾಗಿರೋದು ನಾನ್ ಸೀನಿಯರ್ ಅಂತ ಅವ್ರು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಸೋಮಣ್ಣ ಅವ್ರ ಬಯಕೆ ಏನಿದೆ ಸಂಜಯ್?
ಶರ್ಮಿತಾ, ಏನಂತಾರೆ, ಬೆಂಗಳೂರು ನಗರ ಉಸ್ತುವಾರಿ ವಿಚಾರವಾಗಿ ಬಿಜೆಪಿಯಲ್ಲಿ ಮುಸುಕಿನ ಗುದ್ದಾಟ ನಡೀತಾ ಇರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರವೇ. ಯಾಕಂತಂದ್ರೆ ಬೆಂಗಳೂರು ಉಸ್ತುವಾರಿ ಸಚಿವರಾಗ್ತಕ್ಕಂಥದ್ದು ಬಹಳ ಮುಖ್ಯ, ರಾಜಕೀಯ ದೃಷ್ಟಿಯಿಂದ ಇರ್ಬೋದು ಅಥವಾ ಬೇರೆ ಬೇರೆ ದೃಷ್ಟಿಗಳಿಂದ ಉಸ್ತುವಾರಿ ಸಚಿವರಿಗಾಗಿ ಸಾಕಷ್ಟು ಪೈಪೋಟಿ ಇದೆ ಬೆಂಗಳೂರು ಸಚಿವರುಗಳಲ್ಲೇ. ಒಂದ್ ಕಡೆ ಅಶೋಕ್ ಇರ್ಬೋದು, ಮತ್ತೆ ಸೋಮಣ್ಣ ಇರ್ಬೋದು, ಮತ್ತೆ ಏನ್ ಹಿಂದೆ DCM ಆಗಿದ್ದಂತಹ ಈಗ ಸಚಿವರು ಆಗಿರ್ತಕ್ಕಂಥ ಅಶ್ವಥ್ ನಾರಾಯಣ ಇರ್ಬೋದು, ಎಲ್ಲರೂ ಸಹ ತಮ್ಮದೇ ಆದ ಪ್ರಭಾವಗಳಲ್ಲಿ ಆ ಉಸ್ತುವಾರಿಯನ್ನ ಪಡೀಲಿಕ್ಕೆ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ ಒಳೊಳಗೆ. ಆದ್ರೆ ಈ ತನಕ ಸಿಎಂ Yediyurappa ಹಿಂದೆ ಇದ್ದಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರೇ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ರು. ಅದೇ ಕೆಲಸವಾಗಿ ಇವಾಗ ಸಿಎಂ ಬೊಮ್ಮಾಯಿಯವರು ಸಹ ಬೆಂಗಳೂರು ಉಸ್ತುವಾರಿಯನ್ನ ತಮ್ಮಲ್ಲೇ ಇಟ್ಕೊಂಡಿದ್ದಾರೆ. ಆದ್ರೆ ಸೀಮಿತವಾಗಿ ಅಂದ್ರೆ ಕರೋನಾ ವಿಚಾರವಾಗಿ ಮತ್ತೆ ಫ್ಲಾಗ್ ಹಾಸ್ಟಿಂಗ್ ಮಾಡ್ತಕ್ಕಂಥ ವಿಚಾರವಾಗಿ ಆರ್ ಅಶೋಕ್ ಅವರಿಗೆ ತಾತ್ಕಾಲಿಕವಾಗಿ ಬೆಂಗಳೂರು ಉಸ್ತುವಾರಿಯನ್ನು ಕೊಡಲಾಗಿತ್ತು. ಆನಂತರ ಮುಸುಕಿನ ಗುದ್ದಾಟ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಕೆಲವು ಸಭೆಗಳು ಬೆಂಗಳೂರಿನಲ್ಲಿ ನಡೀತವೆ. ಸೋಮಣ್ಣ ಒಂದ್ ಕಡೆ ಸಭೆ ಮಾಡ್ತಾರೆ, ಅದಕ್ಕೆ ಅಶೋಕ್ ಬರಲ್ಲ, ಅಶೋಕ್ ನಡೆಸಿದಂತ ಸಭೆಗೆ ಸೋಮಣ್ಣ ಅವರು ಬರಲ್ಲ. ಈ ರೀತಿಯ ಒಂದು ಮುಸುಕಿನ ಗುದ್ದಾಟಗಳು ನಡೀತಾ ಇರುತ್ತೆ ಬೆಂಗಳೂರು ಉಸ್ತುವಾರಿ ಸಚಿವರಿಗಾಗಿ. ಇಂದು ಈ ವಿಚಾರವಾಗಿ ಬಿಜೆಪಿಗೆ ಕಚೇರಿಗೆ ಬಂದಿದ್ದಂತ ಸೋಮಣ್ಣ ಮಾತಾಡ್ತಾ ಹೇಳ್ತಾರೆ, ಬೆಂಗಳೂರು ಉಸ್ತುವಾರಿ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬೆಂಗಳೂರು ಉಸ್ತುವಾರಿಯನ್ನ ಕೊಡಬೇಕಾದಂತ ಸಂದರ್ಭದಲ್ಲಿ ಸೀನಿಯಾರಿಟಿಯನ್ನ ಗಮನಿಸಿ ಅಂತಕ್ಕಂಥ ಮಾತ್ರ. ಅಂದ್ರೆ ನೇರವಾಗಿ ಸೋಮಣ್ಣ ಹೇಳ್ತಾರೆ, ನಾನು ತುಂಬಾ ಹಿರಿಯ ಶಾಸಕ ಇದ್ದೀನಿ ಬೆಂಗಳೂರಿನಲ್ಲಿ, ಏನಂತಾರೆ ತುಂಬಾ ಹಿಂದೆನೆ ಎಷ್ಟು ಕೆಲಸಗಳಾಗಿವೆ ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಎಲ್ಲವೂ ನನ್ನ ಕೊಡುಗೆ ಇದೆ. ಫ್ಲೈಓವರ್ ಇರ್ಬೋದು, ಮೆಟ್ರೋ ಇರ್ಬೋದು, ಬೇರೆ ಬೇರೆ ಪಾರ್ಕ್ಗಳ ಕಾಮಗಾರಿ ಇರ್ಬೋದು, ಎಲ್ಲವನ್ನೂ ಸಹ ನಾನು ಮಾಡಿದ್ದೀನಿ. ನಾನು ಕೆಲಸ ಶುರು ಮಾಡಿದಂತ ಸಂದರ್ಭದಲ್ಲಿ ಬೆಂಗಳೂರು ಉಸ್ತುವಾರಿಯಾಗಿ ಕೆಲಸ ಶುರು ಮಾಡಿದಂತ ಸಂದರ್ಭದಲ್ಲಿ ಅಶೋಕ್ ಇನ್ನೂ MLA ಕೂಡ ಆಗಿರ್ಲಿಲ್ಲ ಅಂತಕ್ಕಂಥ ನೇರವಾಗಿ ಅಶೋಕ್ ಅವರಿಗೆ ಒಂದು ಟಾಂಗ್ ಅನ್ನ ಕೊಡ್ತಾರೆ ಸೋಮಣ್ಣ ಅವರು. ಅಂತಂದ್ರೆ ಜ್ಯೇಷ್ಠತೆಯ ಆಧಾರದ ಮೇಲೆ ಸೀನಿಯರಿಟಿ ಮೇಲೆ ಕೊಡಿ ಅಂತ ಹೇಳ್ತಾರೆ. ಮತ್ತೊಂದು ಮಾತನ್ನ ಸೋಮಣ್ಣ ಅವರು ಹೇಳ್ತಾರೆ, ಅಷ್ಟು ಬೇಕಿದ್ರೆ ಎರಡು ಉಸ್ತುವಾರಿಗಳನ್ನ ಕೊಡಿ ಬೆಂಗಳೂರಿಗೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅಂದ್ರೆ ಬೆಂಗಳೂರು ಎರಡು ಭಾಗವನ್ನ ಮಾಡಿ ಇಬ್ರಿಗೆ ಯಾರಿಗಾರು ಕೊಡಿ, ಆದ್ರೆ ಇದು ಸಿಎಂ ಅವರಿಗೆ ಬಿಟ್ಟಂತ ಅಧಿಕಾರ ಅಂತ ಹೇಳುವ ಮೂಲಕ ಅಶೋಕ್ ಅವ್ರು ಏನು ಬೆಂಗಳೂರು
ಸಂಜಯ್, ಈಗ ಸೋಮಣ್ಣ ಅವರೇ ವಿಚಾರ ಪ್ರಸ್ತಾಪ ಮಾಡಿರೋದ್ರಿಂದ ಆಕಾಂಕ್ಷಿಗಳೇನು ಸುಮ್ಮನೆ ಇರೋದಿಲ್ಲ. ಯಾಕಂದ್ರೆ ಮುಸುಕಿನ ಗುದ್ದಾಟ ನೀವ್ ಹೇಳ್ದಂಗೆ ಸಾಕಷ್ಟು ಜನ ಈಗ ರೇಸಲ್ಲಿದ್ದಾರೆ, ಲಿಸ್ಟ್ ನಲ್ಲಿದ್ದಾರೆ, ನನಗೂ ಬೇಕು ಅಂತ ಆಸೆಯನ್ನ ಹಿಂದೆ ವ್ಯಕ್ತಪಡಿಸಿದವ್ರನ್ನು ನಾವು ನೋಡಿದೀವಿ. ಸೋಮಣ್ಣ ಅವರೇ ಈಗ ಬಹಿರಂಗವಾಗಿ ಟಾಪಿಕ್ ಹೆಂಗೂ ಪ್ರಸ್ತಾಪ ಮಾಡಿದ್ದಾರೆ. ಸೊ ಉಳಿದವರು ಯಾವ ತರ ತಮ್ಮ ಆಕಾಂಕ್ಷೆಗಳನ್ನ ವ್ಯಕ್ತಪಡಿಸಬಹುದು, ಕಸರತ್ತನ್ನ ಮಾಡ್ಬೋದು ಅಂತ ಉಸ್ತುವಾರಿ ಸ್ಥಾನಕ್ಕೆ?
ಖಂಡಿತವಾಗಿಯೂ ಈಗ ನಾನು ಹೇಳ್ದಂಗೆ ಸೋಮಣ್ಣ ಅವರನ್ನ ಬಿಟ್ರೆ ಅಶೋಕ್ ಅವರು ಸಹ ಹಿರಿಯ ಸಚಿವರಿದ್ದಾರೆ. ಸೋಮಣ್ಣನವರಷ್ಟು ಹಿರಿಯರಿಲ್ಲ ಅಂತ ಅಂದ್ರೂ ಸಹ ಅಶೋಕ್ ಅವರು ಸಹ ಬೆಂಗಳೂರು ಬಿಜೆಪಿ ಶಾಸಕರಾಗಿ ಹಿರಿಯರಿದ್ದಾರೆ. ಜೊತೆಗೆ ಹಿಂದೆ DCM ಆಗಿದ್ದಂತ ಅಶ್ವತ್ಥ ನಾರಾಯಣ ಅವರು ಸಹ ಪ್ರಬಲ ಆಕಾಂಕ್ಷಿ ಆಗಿರ್ತಕ್ಕಂಥದ್ದು. ಅವರು ತಮ್ಮದೇ ಆದ ರೀತಿಯಲ್ಲಿ ಒಂದು ಪ್ರಭಾವವನ್ನು ಬೀರಿ ಬೆಂಗಳೂರು ಉಸ್ತುವಾರಿ ಪಡೆಯಲಿಕ್ಕೆ ಮುಂದಾಗ್ತಾರೆ ಅಂತಕ್ಕಂಥ ಮಾತುಗಳು ಇರ್ತಕ್ಕಂಥದ್ದು. ಅಶೋಕ್ ಅವರು ಸಹ ಈಗಾಗಲೇ ಏನು ಈ ವಿಚಾರವಾಗಿ ಸಿಎಂ ಮತ್ತೆ ಯಡಿಯೂರಪ್ಪನವರ ಹತ್ರ ಮಾತುಕತೆಯನ್ನ ನಡೆಸ್ತಾನೆ ಇದ್ದಾರೆ ಪದೇ ಪದೇ ಅಂತ ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ಇಲ್ಲಿ ಒಂದಂತೂ ಸ್ಪಷ್ಟ ಆಗ್ತಾ ಹೋಗುತ್ತೆ, ಬೆಂಗಳೂರು ಉಸ್ತುವಾರಿಯನ್ನ ಯಾರಿಗೆ ಕೊಟ್ಟರು ಮತ್ತೊಬ್ಬ ಸಚಿವರಿಗೆ ಏನೋ ಮುಣಸು ಬರುತ್ತೆ. ಇದು ಪಕ್ಷದ ಮೇಲೆ ಸಾಕಷ್ಟು ಒಂದು ಪರಿಣಾಮ ಬೀರುತ್ತೆ. ಈಗ ಅಶೋಕ್ ಅವರಿಗೆ ಕೊಟ್ರೆ ಸೋಮಣ್ಣ ಅವರಿಗೆ ಸಹಜವಾಗಿ ಕೋಪ ಬರುತ್ತೆ, ಸೋಮಣ್ಣ ಅವರಿಗೆ ಕೊಟ್ರೆ ಅಶೋಕ್ ಕೋಪ ಬರುತ್ತೆ, ಅಥವಾ ಅಶ್ವತ್ಥ ನಾರಾಯಣ ಅವರಿಗೆ ಕೊಟ್ರೆ ಇವರು ಕೋಪ ಬರುತ್ತೆ. ಹಾಗಾಗಿ ಬೆಂಗಳೂರು ಉಸ್ತುವಾರಿ ಸಚಿವರನ್ನ ಯಾರು ಕೊಡಬೇಕು ಅಂತಕ್ಕಂಥದ್ದು ಸಹ ದೊಡ್ಡ ಪ್ರಶ್ನೆಯಾಗಿ ಹೋಗುತ್ತೆ. ಬಹುತೇಕ ಸಿಎಂ ಅವರೇ ಇದನ್ನ ಮುಂದುವರಿಸಿಕೊಂಡು ಹೋಗುವ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಸಿಎಂ ಅವರು ತಮ್ಮಲ್ಲೇ ಇಟ್ಕೊಂಡ್ರೆ ಅದು ಬೆಂಗಳೂರು ಅಭಿವೃದ್ಧಿಗೂ ಸಹ ಸಾಕಷ್ಟು ಹೊಡೆತ ಬೀಳುತ್ತೆ.
ಓಕೆ
ಯಾಕಂದ್ರೆ ಬೆಂಗಳೂರು ಅಂತ ದೊಡ್ಡ ನಗರಕ್ಕೆ ಒಂದು ಮಂತ್ರಿಯನ್ನ ಕೊಟ್ಟು ಅದಕ್ಕೆ ಉಸ್ತುವಾರಿಯನ್ನ ಕೊಟ್ಟಿದ್ರೆ ಮಾತ್ರ ಅಭಿವೃದ್ಧಿ ಕಾರ್ಯಗಳಿಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಹಾಗಾಗಿ ಉಸ್ತುವಾರಿ ಸಚಿವರನ್ನ ಕೊಡ್ಲೇಬೇಕು ಅಂತಕ್ಕಂಥ ಒತ್ತಾಯವೂ ಸಹ ನಡೀತೆ. ಅಂತಿಮವಾಗಿ ಪರಮಾಧಿಕಾರ ಇರ್ತಕ್ಕಂಥದ್ದು ಸಿಎಂಗೆ ಯಾರಿಗೆ ಕೊಡ್ತಾರೆ ಅಂತಕ್ಕಂಥದ್ದು ನಾವು ಕಾದ್ ನೋಡ್ಬೇಕು Sharmita.
Fine, thank you Sanjay ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಬಿಎಸ್ವೈ ಆಪ್ತ Umesh ಅತ್ಯಾಪ್ತರ ಮನೆಗಳಲ್ಲಿ ಶೋಧವನ್ನ IT ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸೋಮಶೇಖರ್ ಮನೆಯಲ್ಲಿ ಬೆಳಿಗ್ಗೆಯಿಂದಲೂ ಕೂಡ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಸೋಮಶೇಖರ್ ಮನೆಯಿಂದ ಇಬ್ರು ಅಧಿಕಾರಿಗಳು ಹೊರಟಿದ್ದಾರೆ ಅನ್ನೋ ವಿಚಾರ ಗೊತ್ತಾಗ್ತಾ ಇದೆ. ಅವ್ರು ಹೋಗುವಂತ ಟೈಮ್ನಲ್ಲಿ ಒಂದು ಬ್ಯಾಗ್ ನಲ್ಲಿ ದಾಖಲೆಗಳನ್ನ ತಗೊಂಡು ಹೋಗಿದ್ದಾರೆ. ಇನ್ನು 3 ಜನ ಅಧಿಕಾರಿಗಳು ಅವ್ರ ಮನೇಲಿ ಇದ್ದಾರೆ, ಶೋಧವನ್ನ ಮುಂದುವರಿಸಿದ್ದಾರೆ, ಅಂದ್ರೆ ಪರಿಶೀಲನೆಯನ್ನ ಮುಂದುವರಿಸ್ತಾ ಇದ್ದಾರೆ. ಸೋಮಶೇಖರ್ ಕುಟುಂಬಸ್ಥರ ಬ್ಯಾಂಕ್ ಅಕೌಂಟ್ಗಳನ್ನ ಆ ಡೀಟೇಲ್ಸ್ ಪಡ್ಕೊಳ್ತಾ ಇದ್ದಾರೆ, ಅದನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ ಮೊನ್ನೆಯಿಂದಲೂ ದಾಳಿಯಾದಾಗ ಅಧಿಕಾರಿಗಳು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ನೀರಾವರಿ ಇಲಾಖೆಯಲ್ಲಿ ಯಾರೆಲ್ಲ ಟೆಂಡರ್ ಪಡ್ಕೊಂಡಿದ್ದಾರೆ, ಯಾವ ತರ ಅಕ್ರಮ ಆಗಿದೆ. ಯಾಕಂದ್ರೆ ಹಿಂದಿನಿಂದಲೂ ಕೂಡ ಈ ಬಗ್ಗೆ ದೂರು ಕೇಳಿ ಬಂದಂತ ಹಿನ್ನೆಲೆಯಲ್ಲಿ ಅದಕ್ಕೊಂದು ತಯಾರಿಯನ್ನ ಮಾಡಿಕೊಂಡು ಅಧಿಕಾರಿಗಳು ದಾಳಿಯನ್ನ ಮಾಡಿರೋದು, ಪರಿಶೀಲನೆಯನ್ನ ಮಾಡ್ತಾ ಇರೋದು. ಈಗ ಆ ವಿಚಾರನೂ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸೋಮಶೇಖರ್ ಅವ್ರ ಮನೆಯಲ್ಲಿ ಪರಿಶೀಲನೆ ಮಾಡುವಂತ ಟೈಮ್ನಲ್ಲಿ ನೀರಾವರಿ ಇಲಾಖೆಯಲ್ಲಿ ಟೆಂಡರ್ ಪಡೆದ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಬಂದಿರುವಂತ ಆದಾಯ ಮತ್ತೆ ಟ್ಯಾಕ್ಸ್ ಎಷ್ಟು ಪೇ ಮಾಡಿದ್ದಾರೆ ಅದ್ರ ಬಗ್ಗೆನೂ ಪ್ರಶ್ನೆ ಮಾಡಿದ್ದಾರೆ. ಹಿರಿಯ ಮಹಿಳಾ ಅಧಿಕಾರಿಗಳು ಕೂಡ ಸೋಮಶೇಖರ್ ಅವರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಇನ್ನೊಂದ್ ಕಡೆ ರಾಹುಲ್ ಎಂಟರ್ಪ್ರೈಸಸ್ ಹಾಗೇನೆ Umesh ಆಪ್ತ ಅರವಿಂದ್ ಅವ್ರ ಮನೆಯಲ್ಲೂ ಕೂಡ ಶೋಧ ಮುಂದುವರೆದಿದೆ. ಈಗ ನೀರಾವರಿ ಟೆಂಡರ್ ಪಡೆದಿರುವಂತ ವಿಚಾರ, ಎಷ್ಟು ಆದಾಯ ಆ ಕಡೆಯಿಂದ ಬಂದಿದೆ ಮತ್ತೆ ಅದಕ್ಕೆ ಎಷ್ಟು ಟ್ಯಾಕ್ಸ್ ತೆರಿಗೆಯನ್ನ ಇವರು ಸರ್ಕಾರಕ್ಕೆ ಕಟ್ಟಿದ್ದಾರೆ, ಇದೆಲ್ಲದ್ರ ಬಗ್ಗೆ ಸಮಗ್ರವಾಗಿ ಮಾಹಿತಿ ಪಡ್ಕೊಳ್ತಾ ಇದ್ದಾರೆ. ಮತ್ತೆ ಸೋಮಶೇಖರ್ ಮನೆ ಮೂಲೆ ಮೂಲೆಯಲ್ಲೂ ಕೂಡ ಈಗ ಪರಿಶೀಲನೆ ಆಗ್ತಾ ಇದೆ. ಮತ್ತೆ ಅವ್ರ ಕುಟುಂಬಸ್ಥರ ಬ್ಯಾಂಕ್ ಡೀಟೇಲ್ಸ್ ಅನ್ನು ಕೂಡ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್, IT ಅಧಿಕಾರಿಗಳ ಶೋಧ ಪರಿಶೀಲನೆ ಇವತ್ತು ಕೂಡ ಕಂಟಿನ್ಯೂ ಆಗ್ತಾ ಇದೆ. ಸೊ ಇವತ್ತು ಯಾರ ಮನೇಲಿ ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ? ಏನಾದ್ರೂ ಮಹತ್ವದ ಸುಳಿವು, ದಾಖಲೆ ಅಂತದೇನಾದ್ರೂ ಸಿಕ್ಕಿದ್ರ ಬಗ್ಗೆ ಇನ್ಫಾರ್ಮೇಶನ್?
ಎಸ್ ಶರ್ಮಿತಾ, ಇವರೇನು ಸೋಮಶೇಖರ್ ದೊಡ್ಡ ರಾಜಕಾರಣಿ ಅಲ್ಲ, ದೊಡ್ಡ ಉದ್ದಿಮೆದಾರರು ಅಲ್ಲ. ಕೇವಲ A1 contractor ಮನೆಯಲ್ಲಿ IT ಅಧಿಕಾರಿಗಳು ಕಳೆದ 3 ದಿನಗಳಿಂದ ಸತತವಾಗಿ ಕಾರ್ಯಾಚರಣೆಯನ್ನು ನಡೆಸ್ತಾ ಇರುವಂತದ್ದು. ಇವೆಲ್ಲ ಒಂದು ಬೆಳವಣಿಗೆಗಳನ್ನು ನೋಡೋದಾದ್ರೆ A1 contractor ಆಗಿರುವಂತಹ ಸೋಮಶೇಖರ್ ಮನೆಯಲ್ಲಿ ಈ ಯಾರು ಯಾವ ದೊಡ್ಡ ಮಟ್ಟದಲ್ಲಿ ಟೆಂಡರ್ಗಳನ್ನು ತೆಗೆದುಕೊಂಡು ಅದರಲ್ಲಿ ಎಷ್ಟು ಅವ್ಯವಹಾರ ಆಗಿದೆ ಅನ್ನೋದು ಕೂಡ ಗೊತ್ತಾಗುವಂತ ಮುಂದಿನ ದಿನಗಳಲ್ಲಿ ಕೂಡ ಅದ್ರ ಬಗ್ಗೆ ಸ್ಪಷ್ಟನೆ ಸಿಗಲಿದೆ. IT ಅಧಿಕಾರಿಗಳು ಅದರ ಬಗ್ಗೆ ರಿಲೀಸ್ ಮಾಡಿಕ ಜೊತೆಗೆ ಈಗ ಕಳೆದ 3 ದಿನಗಳಿಂದಲೂ ಕೂಡ IT ಅಧಿಕಾರಿಗಳು ಮನೆಯಲ್ಲಿ ತಲಾಶ್ ಮಾಡ್ತಾ ಇದ್ದಾರೆ. ಈಗಷ್ಟೇ ಒಂದು ಸುಮಾರು 2 ಬ್ಯಾಗ್ಗಳಲ್ಲಿ ಒಂದು ಮಹತ್ವದ ದಾಖಲೆಗಳನ್ನು ವಶಪಡಿಸಿಕೊಂಡಿರುವಂತದ್ದು. 2 ದಿನಗಳಲ್ಲಿ ಏನು ಆ ಬೇಸುವ ಆಪ್ತರಾಗಿರುವಂತಹ Umesh ಮನೆಯಲ್ಲಿ ಕಾರ್ಯಾಚರಣೆ ಮಾಡಿದ ಸಂದರ್ಭದಲ್ಲಿ ಸುಮಾರು 5 ಬ್ಯಾಗ್ಗಳಷ್ಟು ದೊಡ್ಡ ದಾಖಲೆಗಳನ್ನ ತೆಗೆದುಕೊಂಡು ಹೋಗಿದ್ರು. ಈಗ ಅವರಿಗೆ ಅತ್ಯಾಪ್ತರಾಗಿರುವಂತಹ ಏನು ಸೋಮಶೇಖರ್ ಏನಿದ್ದಾರೆ ಇವರು ಕೂಡ ಅವ್ರ ಜೊತೆ ಟೆಂಡರ್ಗಳನ್ನ ತೆಗೆದುಕೊಂಡು, ಅದರಲ್ಲೂ ಪ್ರಮುಖವಾಗಿ ನೀರಾವರಿ ಟೆಂಡರ್ಗಳನ್ನು ಕಾವೇರಿ ಮತ್ತೆ ಕೃಷ್ಣ ಜಲ ನಿಗಮಗಳಲ್ಲಿ ಇವರೇನು ಟೆಂಡರ್ಗಳನ್ನ ತೆಗೆದುಕೊಂಡಿದ್ರು, ಆ ಟೆಂಡರ್ಗಳನ್ನ ಸಬ್ ಕಾಂಟ್ರಾಕ್ಟ್ಗಳು ಯಾರು ಕೊಟ್ಟಿದ್ರು, ಮತ್ತೆ ಈ ಒಂದು ಚಾರ್ಟೆಡ್ ಅಕೌಂಟ್ಗಳಲ್ಲಾಗಿರ್ಬೋದು, ಮತ್ತೆ ಇವರಿಗೆಲ್ಲ ಸಂಪರ್ಕ ಹೇಗಿತ್ತು, ಜೊತೆಗೆ ಇವ್ರಿಗೆ ಕನ್ಸ್ಟ್ರಕ್ಷನ್ ಮೂಲಕ ಕಬ್ಬಿಣ ಮತ್ತೆ ಸಿಮೆಂಟ್ಗಳನ್ನ ಸರಬರಾಜು ಮಾಡ್ತವ್ರಿಗೆಲ್ಲ ಕೂಡ ಒಂದು ಬಿಸಿ ಮಟ್ಟ ಮುಟ್ಟಿಸುವಂಥದ್ದು. ಜೊತೆಗೆ ಕೇವಲ ಸೋಮಶೇಖರ್ ಮನೆ ಅಷ್ಟೇ ಅಲ್ಲ, ಮತ್ತೆ ರಾಹುಲ್ ಎಂಟರ್ಪ್ರೈಸಸ್ ಆಗಿರ್ಬೋದು, ಮತ್ತೆ ಉಪ್ಪಾರ್ ಅವರ ಕಚೇರಿಯಲ್ಲೂ ಕೂಡ ಇನ್ನೂ ಇವತ್ತು 3 ದಿನಗಳಿಂದಲೂ ಕೂಡ ಕಾರ್ಯಾಚರಣೆ ಮುಂದುವರೆದಿದೆ. ಜೊತೆಗೆ ಇನ್ನೂ ಕೂಡ ಮನೆಯಲ್ಲಿ ಅವರ ಬ್ಯಾಂಕ್ ಖಾತೆಗಳಾಗಿರ್ಬೋದು, ಹಣಕಾಸಿನ ವ್ಯವಹಾರ ಆಗಿರ್ಬೋದು, ಜೊತೆಗೆ ಅವರ ಕುಟುಂಬಸ್ಥರು ಮತ್ತೆ ಇವರ ಹೆಸರಿನಲ್ಲಿ ಎಷ್ಟು ಹಣ ವರ್ಗಾವಣೆ ಆಗಿದೆ, ಮತ್ತೆ ಯಾರ್ಯಾರ ಹೆಸರಿಗೆ ಮತ್ತೆ ಈ ಒಂದು ಟೆಂಡರ್ಗಳಲ್ಲಿ ಬಂದಂತ ಆದಾಯ ಎಷ್ಟು, ಎಷ್ಟು ಇವರು ಟೆಂಡರ್ಗಳನ್ನ ನಡೆಸಿದ್ದಾರೆ, ಜೊತೆಗೆ ಕಾಂಟ್ರಾಕ್ಟರ್ ಆಗಿ ಸಬ್ ಕಾಂಟ್ರಾಕ್ಟ್ ಯಾರ್ಯಾರಿಗೆ ಕೊಟ್ಟಿದ್ರು, ಅದರಿಂದ ಆದಾಯ ಬಂದಿದೆ ಎಷ್ಟು, ಮತ್ತೆ ಎಷ್ಟು ತೆರಿಗೆಯನ್ನ ಇವರು ಕಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ. ಅದ್ರ ಜೊತೆಗೆ ಈ ಒಂದು ಕಳೆದ 2-3 ವರ್ಷಗಳಲ್ಲಿ ನೋಡೋದಾದ್ರೆ ಇವರಿಗೆ ಆ ತೆರಿಗೆ ಕಟ್ಟಕ್ಕಿಂತ ಸಾಕಷ್ಟು ವ್ಯತ್ಯಾಸ ಇರುವಂತದ್ದು, ಆದಾಯ ಸಾಕಷ್ಟು ಬಂದಿದ್ರು ಕೂಡ ತೆರಿಗೆ ಕಟ್ಟೋದ್ರಲ್ಲಿ ಸಾಕಷ್ಟು ವ್ಯತ್ಯಾಸ ಮಾಡಿರುವಂತದ್ದು ಗಂಭೀರವಾದಂತಹ ಆರೋಪಗಳು ಕೂಡ ಇದರಲ್ಲಿರುವಂತದ್ದು. ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ಇನ್ನೊಂದು ನೋಡೋದಾದ್ರೆ ಇಡೀ ಕೂಡ ಎಂಟ್ರಿ ಆಗುವಂತಹ ಸಾಧ್ಯತೆಗಳಿದಾವೆ. ಯಾಕಂದ್ರೆ ಕಳೆದ 3 ದಿನಗಳಿಂದಲೂ ಕೂಡ ಅವರ ಮನೆಯಲ್ಲಿ ಒಂದು ಕಾರ್ಯಾಚರಣೆಯನ್ನ ಅಧಿಕಾರಿಗಳು, IT ಅಧಿಕಾರಿಗಳು ಮಾಡ್ತಾ ಇರುವಂತದ್ದು, ಸಾಕಷ್ಟು ಮಹತ್ವದ ದಾಖಲೆಯನ್ನು ತೆಗೆದುಕೊಂಡಿದ್ದಾರೆ. ಇದರಲ್ಲಿ ಅಕ್ರಮ ಹಣ ವರ್ಗಾವಣೆದ ಆ ಒಂದು ಶಂಕೆ ಕೂಡ ಗುಮಾನ ಇರುವಂತದ್ದು, ಒಂದಷ್ಟು ದಾಖಲೆಗಳನ್ನ ಇವರು ಕಲೆಕ್ಟ್ ಮಾಡೋ ಹಿನ್ನೆಲೆಯಲ್ಲಿ ಇಡೀ ಕೂಡ ಎಂಟ್ರಿ ಆಗುವಂತಹ ಸಾಧ್ಯತೆಗಳಿದೆ. PMLA act ಒಂದು ಕಾಯ್ದೆಯನ್ನ ಉಲ್ಲಂಘನೆ ಮಾಡಿರುವಂತಹ ಒಂದು ಆರೋಪ ಕೂಡ ಈಗ ಕೇಳಿ ಬರ್ತಾ ಇರುವಂತದ್ದು. ಹೀಗಾಗಿ ಒಂದು ಕಡೆ IT ಅಧಿಕಾರಿಗಳ ಒಂದು ಕಾರ್ಯಾಚರಣೆ ಬೆನ್ನಲ್ಲೇ ಈಗ ಈ ಒಂದು ಕಾರ್ಯಾಚರಣೆಯನ್ನು ಮುಗಿಸಿ ಅಧಿಕಾರಿಗಳು ಇಡಿಗೆ ಪತ್ರ ಬರೆಯುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಯಾಕಂದ್ರೆ ಕೇವಲ A1 contractor ಆಗಿರುವಂತಹ ಇವರ ಆ ಒಂದು ಮನೆಗಳಲ್ಲಿ ಕಳೆದ 3 ದಿನಗಳಿಂದಲೂ ಕೂಡ 3 ದಿನಗಳಿಂದ ಆ IT ಅಧಿಕಾರಿಗಳು ತಲಾಶ್ ಮಾಡ್ತಾ ಇದ್ದಾರೆ, ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಆದ್ರೆ ಮನೆಗಳಲ್ಲಿ ಎಷ್ಟು ಹಣ ಸಿಕ್ಕಿದೆ ಮತ್ತೆ ಚಿನ್ನಾಭರಣ ಸಿಕ್ಕಿದೆ ಅನ್ನೋದ್ರ ಬಗ್ಗೆ IT ಅಧಿಕಾರಿಗಳು ಸ್ಪಷ್ಟತೆಯನ್ನ ಕೊಡಬೇಕಿದೆ. ಇನ್ನು ಕೂಡ ಈ ಒಂದು IT continue ಆಗಿರೋ ರೈಟ್ ಕಂಟಿನ್ಯೂ ಆಗಿರೋ ಹಿನ್ನೆಲೆಯಲ್ಲಿ ಇವತ್ತು ಸಂಜೆವರೆಗೂ ಕೂಡ ಇನ್ನೂ ಕೂಡ ಈ ರೇಟ್ ಕಂಟಿನ್ಯೂ ಆಗುವಂತ ಎಲ್ಲ ಸಾಧ್ಯತೆಗಳಿದಾವೆ.
Okay,
ಈ ಎಲ್ಲ ಬಳಿಕ ಅದರ ಬಗ್ಗೆ IT ಅಧಿಕಾರಿಗಳು ಸ್ಪಷ್ಟತೆಯನ್ನ ಕೊಡ್ತಾರೆ. ಆದ್ರೆ ಈಗ Umesh ಮತ್ತೆ ಜೊತೆಗೆ ಅಪ್ತಪ್ತನಾಗಿರುವಂತಹ ಸೋಮಶೇಖರ್ ಮನೆಯಲ್ಲಿ ದಾಖಲೆಗಳು, ಟೆಂಡರ್ಗಳಿಗೆ ಸಂಬಂಧಪಟ್ಟಂತ, ಅದರಲ್ಲಿ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲ ಒಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಅನ್ನ ಅಧಿಕಾರಿಗಳು ಇನ್ನೂ ಕೂಡ ಮಾಡ್ತಾ ಇರುವಂತದ್ದು. Sharmitha Shetty.
fine, thank you Gangadhar Vagata ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಕೊರೋನಾ ಜಾಗೃತಿ ಬಗ್ಗೆ News 18 network federal bank ಸಹಯೋಗದೊಂದಿಗೆ ಇಡೀ ದೇಶದಾದ್ಯಂತ ಅಭಿಯಾನವನ್ನ ಮಾಡಲಾಗ್ತಾ ಇದೆ. ಇದರ ಮುಂದುವರೆದ ಭಾಗವಾಗಿ ವಾಟ್ಸ್ಆಪ್ ಮೂಲಕ ಕೂಡ ನೀವು ಪರಿಹಾರವನ್ನ ಕಂಡುಕೊಳ್ಬಹುದು. ಕೊರೋನಾ ಗೊಂದಲದ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಸ್ಯಾನಿಟೈಸರ್ ಬಳಸೋದು ಅಪಾಯಕಾರಿನ? ಲಸಿಕೆ ಹಾಕಿಸ್ಕೊಂಡ್ರೆ DNA ಬದಲಾಗುತ್ತಾ? ಇಂಥ 10 ಹಲವು ಪ್ರಶ್ನೆಗಳಿಗೆ ವಾಟ್ಸ್ಆಪ್ ಮೂಲಕವೇ ಉತ್ತರವನ್ನ ಪಡ್ಕೊಳ್ಬಹುದು. ಇದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, 7977773753 ಈ ನಂಬರ್ಗೆ ನಿಮ್ ಡೌಟ್ ಏನಂತ ಸೆಂಡ್ ಮಾಡಿ. ಇದೇ ವಾಟ್ಸ್ಆಪ್ ನಂಬರಿಂದ ನಿಮಗೆ ಉತ್ತರ ಬರುತ್ತೆ. ಇದಿಷ್ಟೇ ಅಲ್ಲ, ಹೆಚ್ಚಿನ ಮಾಹಿತಿಗೋಸ್ಕರ ನಿಮ್ಮ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿದೆಯಲ್ಲ ವೆಬ್ಸೈಟ್, ಇದಕ್ಕೆ ಲಾಗಿನ್ ಆಗಿ ನಿಖರವಾದಂತ ಉತ್ತರ ಪಡ್ಕೊಳ್ಬಹುದು. ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.
Welcome back. BSY ಆಪ್ತರ ಮೇಲೆ IT ದಾಳಿ ವಿಚಾರವಾಗಿ ಸಂಬಂಧಪಟ್ಟವರು ಹೇಳೋವರೆಗೂ ನಾನೇನ್ ಮಾತಾಡಲ್ಲ ಅಂತ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಸ್ಫೋಟಕವಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಎಸ್ವೈ ಆಪ್ತರ ಮೇಲೆ IT ದಾಳಿ ವಿಚಾರವಾಗಿ ಸಂಬಂಧಪಟ್ಟವರು ಹೇಳೋ ತನಕ ನಾನೇನು ಸ್ಟೇಟ್ಮೆಂಟ್ ಅನ್ನ ಕೊಡೋದಿಲ್ಲ, ಇದಕ್ಕೆ ರಿಯಾಕ್ಷನ್ ಕೊಡೋದಿಲ್ಲ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಕೆಲವರು ದೆಹಲಿಗೆ ಹೋಗಿ ಬಂದಿದ್ದಾರೆ, ನಮ್ಮ ನಮ್ಮ ಸಹೋದರರ ಮೇಲೆ ದಾಳಿ ಮಾಡಬೇಡಿ ಅಂತ ಹೇಳಿದ್ದಾರೆ. ದೆಹಲಿಯಲ್ಲಿ ಎಲ್ಲವನ್ನು ಹೇಳಿ ಬಂದಿದ್ದಾರೆ ಅವರು. ನೀರಾವರಿ ಇಲಾಖೆ ಟೆಂಡರ್ ಬಗ್ಗೆ ಮಾತನಾಡಿದ್ದಾರೆ. ಯಾವ ಹೋಟೆಲ್ನಲ್ಲಿ ಯಾರು ಮಾತಾಡಿದ್ರು ಗೊತ್ತಿದೆ, ಅವ್ರ ಮೇಲೂ ದಾಳಿ ಆಗ್ಬೇಕು ಅಲ್ವಾ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ ಡಿಕೆ ಶಿವಕುಮಾರ್. ಇನ್ನು Umesh ಬಿಎಸ್ವೈ ಆಪ್ತ ಸಹಾಯಕನಲ್ವಾ, ಅದನ್ನ ಅಲ್ಲಗಳೆಯೋದಕ್ಕೆ ಆಗೋದಿಲ್ವಲ್ಲ, ಇದರ ಹಿಂದೆ ಒಳ ರಾಜಕೀಯ ಇದೆ ಅಂತ ಗಂಭೀರ ಆರೋಪವನ್ನ ಮಾಡಿದ್ದಾರೆ ಡಿಕೆ ಶಿವಕುಮಾರ್. ಬಿಎಸ್ವೈ ಅವರನ್ನ ಕಂಟ್ರೋಲ್ ಮಾಡೋದಕ್ಕೆ ರೇಡ್ ಮಾಡಿದ್ದಾರೆ ಅಂತಲೂ ಕೂಡ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
ಅವರ ಆಪ್ತರ ಬಳಗದಲ್ಲಿ IT raid ಆಗಿರೋದ್ರ ಬಗ್ಗೆ ರಾಜಕೀಯವಾಗಿ ಸಾಕಷ್ಟು ಚರ್ಚೆ ಆಗ್ತಿದೆ.
ಇನ್ನ ಡಿಪಾರ್ಟ್ಮೆಂಟ್ ಅವರು, ಯಾಕೆ ನಾನು ಈ IT ಅನುಭವಿಸಿರೋದ್ರಿಂದ ಡಿಪಾರ್ಟ್ಮೆಂಟ್ ಅವರು ಇದನ್ನ ಸರಿಯಾದ ಮಾಹಿತಿನ ಹೊರಗಡೆ ಹಾಕುವವರೆಗೂ, ಅವ್ರದ್ದು ಅಫಿಷಿಯಲ್ ಸ್ಟೇಟ್ಮೆಂಟ್ ಆಗುವವರೆಗೂ ನಾವೇನು ಹೇಳಕ್ ಬರಲ್ಲ. ಫಸ್ಟ್ ಅವರು ಮಾಡಲಿ, ಯಾರ ಮನೆ ಏನು ಎತ್ತ ಅಂತೇಳಿ ಬರಲಿ. ನಾನು ಸುಮ್ಮನೆ ಏಕಾಏಕಿ ಇದನ್ನ ಪೊಲಿಟಿಕಲ್ ಇದು ಅಂತ ನಾನು ಇದು ಹೇಳಕ್ಕೂ ಖಚಿತವಾದಂಥ ಮಾಹಿತಿ ಇಲ್ಲ. ಯಾರ ಮನೇಲಿ ಎಷ್ಟು ಹಣ ಸಿಕ್ತು, ಏನು ಫೈಲ್ ಸಿಕ್ತು, ಏನು ಅಂತ ಈಚೆ ಬಂದಾಗ ನಾನು ಸಂಪೂರ್ಣವಾಗಿ ಅದ್ರ ಬಗ್ಗೆ ಮಾತಾಡ್ತೀನಿ. ಯಾರ್ಯಾರಿಗೆ ಕಂಟ್ರೋಲ್ ತಗೋಬೇಕು ಅದೆಲ್ಲ ಮಾಡ್ತಾರೆ.
ಈಗ ಮತ್ತೆ ಯಡಿಯೂರಪ್ಪನವರನ್ನು ಕಂಟ್ರೋಲ್ ಮಾಡೋದಕ್ಕೇನೆ ಈಗ ಈ ಒಂದು ಹೊಸ ದಾಳ ಉರುಳಿಸಲಾಗಿದೆ, IT ದಾಳ ಅಂತ.
ಯಡಿಯೂರಪ್ಪನವ್ರು ಪಿ ಅಲ್ಲ ಅಂತ ಹೇಳಕ್ಕಾಗಲ್ವಲ್ಲ. ಏನೋ ನಾನು ಪಿ ಅಲ್ಲ, ಅವರು ನನ್ಗೆ ಗೊತ್ತೇ ಇಲ್ಲ ಅವ್ರು ಯಾರು ಅನ್ನೋದಾದ್ರೆ ಬೇರೆ ವಿಚಾರ ಹೇಳ್ಬೋದು. ನನಗೂ ಗೊತ್ತಿತ್ತು ಡಿಪಾರ್ಟ್ ಅವರೊಬ್ಬರೇ ಅಲ್ಲ, ಕೆಲವು ಮಂತ್ರಿನೂ ಹೋಗಿ ತಕ್ಷಣ ಹೋಗಿ ಡೆಲ್ಲಿ ಹೋಗಿ ಕಾಯ್ಕೊಂಡು ಕೂತಿದ್ದು, ನಮ್ಮ ಮನೆಗೆ ಬರಬೇಡಿ, ನಮ್ಗೆ ಎನ್ಕ್ವೈರಿ ಮಾಡಬೇಡಿ, ನಮ್ಮ ಬ್ರದರ್ ಎನ್ಕ್ವೈರಿ ಮಾಡಬೇಡಿ ಅಂತ ಯಾರು ಮಾತಾಡ್ತಾ ಇದ್ದಾರೆ ಅಂತ ನಮಗೂ ಸುದ್ದಿ ಇದೆ.
ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ. Welcome back. ಬಾಲಕಿ ಮೇಲೆ ಬೀದಿ ನಾಯಿಗಳು ಅಟ್ಯಾಕ್ ಮಾಡಿವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆಯಲ್ಲಿ ಘಟನೆ ನಡೆದಿದೆ. ಹೊಸಕೋಟೆಯ ಮಾರ್ಕೆಟ್ ರಸ್ತೆಯಲ್ಲಿ ಈ ತರದೊಂದು ಇನ್ಸಿಡೆಂಟ್ ಆಗಿದೆ. ಇವತ್ತು ಬೆಳಗ್ಗೆ ನಡ್ಕೊಂಡು ಹೋಗ್ತಾ ಇದ್ದ 16 ವರ್ಷದ ಬಾಲಕಿ ಮೇಲೆ ಏಕಾಏಕಿಯಾಗಿ ಅಟ್ಯಾಕ್ ಮಾಡಿದ್ದು 7-8 ನಾಯಿಗಳು ಕಚ್ಚಿವೆ. ಸ್ಥಳೀಯರ ನೆರವಿನಿಂದ ಅದೃಷ್ಟವಶಾತ್ ಬಾಲಕಿ ಪಾರಾಗಿದ್ದಾಳೆ. ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ನಾಯಿಗಳು ಅಟ್ಯಾಕ್ ಮಾಡುವಂತ ದೃಶ್ಯ ಬೆಚ್ಚಿ ಬೀಳಿಸುತ್ತೆ ಈ ವಿಜುವಲ್ಸ್.
CCTV footage ತೋರಿಸ್ತಾ ಇದ್ದೀವಿ. ಆ ಬಾಲಕಿ ಅಲ್ಲಿ ನಿಂತಿದ್ದಾಗ ಏಕಾಏಕಿಯಾಗಿ ಅಲ್ಲಿ ನಾಯಿಗಳು ಬಂದಿದೆ. ಅಲ್ಲಿ ಆಕೆಯನ್ನೇ ಟಾರ್ಗೆಟ್ ಮಾಡಿ ಅಟ್ಯಾಕ್ ಕೂಡ ಮಾಡಿದೆ. ಸ್ಥಳೀಯರು ಬರೋ ತನಕನೂ ಕೂಡ ಇದೇ ತರ ಈ ನಾಯಿಗಳ ಗುಂಪು ಸೇರ್ಕೊಳ್ತಲೇ ಇದೆ, ಅಲ್ಲಿ ಅಟ್ಯಾಕ್ ಮಾಡ್ತಲೇ ಇದೆ. ಇನ್ನೊಂದ್ ಕಡೆ ಫೋಟೋದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀವಿ, ಆಕೆ ಮೇಲೆ ಯಾವ ತರ ಅಟ್ಯಾಕ್ ಮಾಡಿದೆ, ಗಾಯ ಆಗಿರೋದನ್ನು ಕೂಡ ತೋರಿಸ್ತಾ ಇದ್ದೀವಿ. ಏಕಾಏಕಿಯಾಗಿ ಈ ತರದೊಂದು ಘಟನೆ ನಡೆದು ಹೋಗಿರೋದು. ಈ ಬೀದಿ ನಾಯಿಗಳ ಹಾವಳಿ ಬಗ್ಗೆ ಸಾಕಷ್ಟು ಜನ ಈ ಕಷ್ಟವನ್ನ ಅನುಭವಿಸಿದವರು, ಅದಕ್ಕೆ ಅಟ್ಯಾಕ್ ಆಗಿದಾರಲ್ಲ ಅದ್ರ ದಾಳಿಗೆಲ್ಲ, ಸೊ ಅವರೆಲ್ಲ ತುಂಬಾ ಕಂಪ್ಲೇಂಟ್ ಮಾಡ್ತಲೇ ಇದ್ರು. ಬಟ್ ಇದ್ ನೋಡಿ ಹೆಂಗಿದೆ ವಿಜುವಲ್ಸ್, ಹಾರಿಬಲ್ ಆಗಿದೆ. ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾ ಇರಿ news18 Kannada. ಜಾಲ ನಮ್ಮದು, ಬಲ ನಿಮ್ಮದು.
ಈ.